ಸುಮ್ಮನೆ ಬಿಟ್ಬಿಡ್ತೀನ ನಾನು? ಹೋಗಿ ಕಂಪ್ಲೇಂಟ್ ಕೊಡ್ತೀನಿ. ಹಾಂ, ನನ್ನ ಮಗನ್ಗ ಕೊಡಬಾರ್ದು ಹಿಂಸೆ ಕೊಡ್ತಾವನೆ ಅಂತ. ಅಪ್ಪನು ಮಗಳು ಸೇರ್ಕೊಂಡು ಕೊಡಬಾರ್ದು ಹಿಂಸೆ ಕೊಡ್ತಾವ್ರೆ. ಅವ್ರ ಜೊತೆಗೆ ಇವ್ರು ಬೇರೆ, ಇವನು ಶಿವನು ರುದ್ರನು ಚಿಕ್ಕೋನು ದೊಡ್ಡೋನು. ಅವ್ರ ಹಿಂಸೆ ತಾಳಾಡ್ತೀರ ಇವತ್ತ ಇವನು ವಿಷ ಕುಡಿದ್ನು. ಹೋಗಿ ಕಂಪ್ಲೇಂಟ್ ಕೊಡ್ತೀನಿ ನೋಡು, ಒದ್ದು ಎಳ್ಕೊಂಡು ಹೋಗ್ಬೇಕು ಎಲ್ಲಾರ್ನು.
ಲೇ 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 ಲೂಸು ನನ್ನ ಮಗನೇ, ಯಾಕೋ ಏನಾಯ್ತು?
ಏನಾಯ್ತಂದ್ರೆ ಅವ್ರ ಕಾಟ ತಡಿಲಾದ್ರೆ ಇವತ್ತು ನಮ್ಮ ರಘು ವಿಷ ಕುಡ್ದು ಆಸ್ಪತ್ರೆ ಸೇರಿರೋದು. ಹಾ, ಅಷ್ಟು ಕಾಟ ಕೊಡ್ತಾರ ಅವನ್ಕ.
ಅಯ್ಯ ನಿನ್ನ ಕಷ್ಟ. ಅಲೈ ನಡಿಯಲೈ ನಡಿಯ, ಏನು ಕೊಡ್ತಾವ್ರೆ ಹಿಂಸೆ, ಅವನ್ಕ ಕೊಡಬಾರ್ದು ಹಿಂಸೆ. ನಡಿಯ ನೀನು ಬಾಯಿ ಮುಚ್ಕೊಂಡು.
ಅಲ್ಲ ಪಂಡಿತ್ರೆ, ಏನು ತಿಳಿದಿರ ತಿಕ್ಕಲ್ ತಿಕ್ಕಲಂಗ್ಲ ಆಡೋ ಮಗಳನ್ನ ಕೊಟ್ನು, ಮದುವೆ ಮಾಡಿದ್ನು, ಮನೆ ಹಳಿನಾಗಿ ಕಂಬಿಟ್ಟು. ಹಾ, ಇವಾಗ ಅವ್ನು ಕೊಡಬಾರ್ದು ಹಿಂಸೆ ಕೊಡ್ತಾವ್ರೆ. ಏನಕ್ಕೆ ಮಾಡ್ಕೊಬೇಕಾಗಿತ್ತು ಮನೆ ಹಳಿನಾಗೆ? ಹಾ.
ಲೇ ರಾಜ, ಏನು ಮಾತಾಡಿದ್ರು ಆ ಮಾತ್ಕೊಂದು ಅರ್ಥ ಇರಲಿ, ಅರ್ಥ ಪರ್ಥ ಇಲ್ದಿರ ಮಾತಾಡಬೇಡ ನೀನು. ಹಾಂ, ಅವ್ನ ಪಾಡ್ಕೊಂಡು ದುಡ್ಕೊಂತ ಇದ್ನು, ಅವ್ನು ಸಂಪಾದನೆ ಮಾಡ್ಕೊಂತ ಇದ್ನು, ಇವ್ರ ತೋಟದಾಗೇನು ಬಂದು ಕೆಲಸ ಮಾಡ್ತಾ ಇದ್ನಾ? ಮನೆ ಹಳಿನಾಗೆಲ್ಲ ಇದ್ನಾ? ಮಾತಾಡಿದ್ರು ನಾಲ್ಕು ಜನ ಮೆಚ್ಚಬೇಕು, ಹಂಗೆ ಮಾತಾಡಲೇ.
ಇವಾಗ ಆಸ್ತಿ ಕೊಟ್ನ, ಮನೆ ಕೊಟ್ನ, ಮನೆ ಹಳಿನ ಮಾಡ್ಕೊಂಡಂಗೆ ತಾನೆ ಕೆಲಸನೂ ಕೊಡ್ಸಿದ್ನ.
ನೋಡಪ್ಪ, ಎಲ್ಲ ನಿನ್ನ ಬಾಯಿಗೆ ಬರ್ತದೆ ನೋಡು. ಎಲ್ಲ ಕೊಟ್ಟು ಅವ್ರನ್ನ ಸಪ್ರೇಟಾಗಿ ಇಕ್ಕಿದ್ನು ತಾನೆ ನೀನು? ಅದು ಯಾರಿಂದನೋ ಹೋಗಪ್ಪ ನೀನು ವಿಷ ಕುಡಿಯಪ್ಪ ಅಂತ ನಾನು ಹೇಳಿದ್ನಾ? ಹೇಳಿದ್ನಾ? ಆ ಅಪ್ಪನ ಬಗ್ಗೆ ಏನೋ ಮಾತಾಡಿದ್ರೆ ಹುಳ ಬಿದ್ದೇ ಸಾಯೋದು ನೋಡಿ ನೀವು. ಹ್ಞೂ, ಹುಳ ಬಿದ್ದೇ ಸಾಯ್ತೀಯ, ನಿಂಕಂತೂ ಒಳ್ಳೆ ಸಾವು ಬರಲ್ಲ. ಲೇ ಅರ್ಥ ಪರ್ಥ ಇಲ್ದಿರ ಮಾತಾಡ್ಬೇಡ, ಹೋಗ ಮನಕ ಹೋಗ. ಓಹ್, ಇಲ್ಲಿ ಬಂದು ಹೇಳ್ತಾ ಅಂತೇಳಿ ದೇವ್ರದು ದೇವರು. ಹಾಂ, ಆ ಅಪ್ಪನ ಬಗ್ಗೆ ಏನೋ ಮಾತಾಡಿದ್ದೆ ಅಂದರೆ ನೋಡ್ಕ.
ಹ್ಞೂ, ನೀವು ಕೇಳಿದಾಗೆಲ್ಲ 3 ಕಾಸು 6 ಕಾಸು ಕೊಡ್ತಾ ಇರ್ತಾನಲ್ಲ, ಅದಕ್ಕೆ ನಿಮ್ಗೆ ಚಂದ ಅಲ್ಲ?
ಲೇ ನಮ್ಕೇನ ಗ್ರಾಚಾರ ಅಂಥದ್ದು ಆಯಪ್ಪನ ಹತ್ರ 3 ಕಾಸು 6 ಕಾಸು ಇಸ್ಕೊಳಕ? ನೋಡ್ದ ಪಂಡಿತ್ರೆ ಹೆಂಗೆ ಮಾತಾಡ್ತಾನೆ ಇವನು? ನಮ್ಕೇನು ಗ್ರಾಚಾರ? ಆಯಪ್ಪನ ಅಂಗಡಿಯಾಗ ದುಡ್ಕಂತಾನೆ, ನಾನು ದಲ್ಲಾಳಿ ಕೆಲಸ ಮಾಡ್ತೀನಿ. ಏನು ಮಾತಂತ ಮಾತಾಡ್ತಾ ಇದೀಯಾ?
ಅಪ್ಪನ್ ಕೊಡೋ ಕಾಸ ಕಾಯ್ಕೊಂಡಿರ ಎಂಜಿನ ಮಕ್ಳು ನೀವು.
ಅಲ್ಲೇ ಕಿತ್ತು ಅದು ನನ್ನ ಮಗನೇ. ವಾ, ಕಾಲಾಗಿನ ಕೈಯಾಗ ಬರ್ತದ ನೋಡ್ಕ, ಏನೇನೋ ಮಾತಾಡಿದ್ದೆ ಅಂದ್ರೆ. ಲೇ ನೀನು ಬೈಕೊಂಬೇಕಾ? ಅಲ್ಕೋಗಿ ರಚ್ಕಟ್ಟೆ ಹತ್ರಕ್ಕೆ ಹೋಗಿ ನಿಂತ್ಕೊಂಡು ಬೇಕು ಹೋಗು, ನಮ್ಮ ಅಂಗಡಿ ಹತ್ರ ಬೈಕೊಂಬೇಡ ನೀನು. ಬಾಯಿ ಮುಚ್ಕೊಂಡು ಹೋಗಿಲ್ಲ ಅತ್ತ. ಏನು ಮಾತುಗಳಂತ ಮಾತಾಡ್ತಾ ಇರೋದ? ಲೇ ಯಾರ್ಯಾರಿಗೂ ಸಹಾಯ ಮಾಡಲ್ಲ, ಬಾಯಿ ಮಾತಲೇ, ಬಾಯಿ ಮಾತು ಒಳ್ಳೆ ಮನ್ಸು. ಬಾಯಿ ಮುಚ್ಕೊಂಡು ಹೋಗೋ. ನಮ್ಮ ಎದುರಿಗೆ ಇನ್ನೊಂದು ಮಾತು ಮಾತಾಡಿದೆ ಅಂದ್ರೆ ಬೀಳ್ತಾವ ನಿನ್ ಕೇಟುಗಳು.
ನಾನು ಅದೇ ಮಾತೆಲ್ಲ ಹೇಳ್ತಾ ಇರೋದು, ಏನೋ ಅಷ್ಟೇ ಅಷ್ಟೇ ದುಡ್ಡು ಕೊಡ್ತಾನೆ, ಅದಕ್ಕೆ ನೀವು ಅಪ್ಪನಿಂದ ಬಿದ್ದಿರೋದು ಅಂತ.
ಲೇ ನಮ್ಗೆ ಯಾಕೆ ಕೊಡಬೇಕು? ನಮ್ಗೆ ಯಾಕೆ ಕೊಡಬೇಕು? ಆಯಪ್ಪನ ಗಾಚಾರನ ಕೊಡಕ? ಹಾಂ, ನಾವು ಇಸ್ಕೊಳಕ್ಕೇನು ಗಾಚಾರನ? ನಮಗೂ ಕೈಗ್ಲವೆಲ್ಲ ದುಡ್ಕೊಂತಿದ್ದೀರಿ. ನೀನು ಬೈಕೊಂಬೇಕಾ? ಅವ್ರ ಮನೆ ಹತ್ರಕ್ಕೆ ಹೋಗ್ಬೇಕು, ಹೋಗಿಲ್ಲ ರಚ್ಕಟ್ಟೆ ಹತ್ರ ಕುತ್ಕೊಂಡು ಬೈಕ್ ಹೋಗು. ಹೋಗ, ನಮ್ಮ ಅಂಗಡಿ ಮುಂದೆ ಬೈಕೊಂಬೇಡ ನೀನು.
ನೀನೆಂತ ಕಂತ್ರಿ ಪಂಡಿತ್ನಂತ ನನಗೆ ತಿಳಿದ? ಮೆತ್ತಗ ಮೊಮ್ಮಗಳನ್ನ ಬಡ್ಡಿ ಬಂಗಾರಿ ಮಗನ ತಗ್ಲಾಕ್ಬಿಟ್ಟೆ ನೀನು. ನೀನು ಆ ಶಾನ್ ಬೋಗ್ರು ಈ ಪಟೇಲಪ್ಪನು ಎಲ್ಲ ಸೇರಿ ಮೊಮ್ಮಗಳನ್ನ ದಂಡಿಗಿರೋರ್ ಮನೆಗೆ ಕೊಟ್ಬಿಟ್ರೆ.
ಏ ಅವರಿಬ್ರು ಇಷ್ಟಪಟ್ಟಿದ್ರು ಮದುವೆ ಮಾಡಿ ಕಳ್ಸಿದ್ರು, ಹೋಗ. ನಿಂಗೆ ಯಾಕ ಇವಾಗ ನನ್ನ ಮೊಮ್ಮಗಳ ಸುದ್ದಿ ನಿಂಗೆ ಯಾಕ? ಅವಳಿಗೆ ಪಾಡ್ಕ ಅವಳಿಗೆ ಜೀವನ ಮಾಡ್ತಾವಳೆ, ಅವಳಿಗೆ ಸುದ್ದಿ ನೀನು ಮಾತಾಡಬೇಕಾಗಿಲ್ಲ.
ಇಂಥ ಕಂತ್ರಿ ಕೆಲ್ಸಕ್ಕೆ ಮಾಡಂದ್ರೆ ಚೆನ್ನಾಗಿ ಮಾಡ್ತೀರಿ.
ಲೇ ನಿಂಗೇನು ಅರ್ಥ ಆಗ್ತಾ ಇಲ್ಲ? ಅವ್ರು ಒಬ್ರನ್ನೊಬ್ರು ಇಷ್ಟಪಟ್ಟರು ಅವ್ರಿಗೆ ಮದುವೆ ಮಾಡಿ ಕಳ್ಸಿದ್ದೀರಿ ಅಂತ ಏನು ಬಲವಂತವಾಗಿ ಏನು ಕಳ್ಸಿಲ್ಲಲ್ಲ?
ಏನ್ ಬಂದಿದ್ರೆ ಕುಂಟು ಅಂದು ಆ ಏನಂತ ಒಂದು ರಾಮಾಯಣ?
ಏ ನಿಮ್ಮ ಮಾವನ್ನ ಬೈಕೊಂಡು ನಿಂತವನಪ್ಪ.
ಇವನೊಬ್ರು, ಹ್ಞೂ ಇವನೊಬ್ರು. ಲೇ ಯಾಕೋ ಯಾಕ ಇವತ್ತು ನಮ್ಮ ರಘು ಈ ಪರಿಸ್ಥಿತಿಗೆ ಬರ್ಬೇಕಂತಂದ್ರೆ ನೀವೆಲ್ಲರೂ ಕಾರಣ. ಎಲ್ಲರ ಮೇಲೂ ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ. ಓ ಹಂಗೆ ಹಂಗೆ. ಹ್ಞೂ ಎಲ್ಲ ಕೊಡಿದ ಅದೇ ಕಂಪ್ಲೇಂಟ್ ಕೊಡ್ಬೇಕು, ಕೊಡು, ನಾನೇ ಬರ್ಕೊಡ್ತೀನಿ. ಹೋಗಿ ಕೊಟ್ಬಿಟ್ಟು ಬರೆಯ. ಅಯ್ಯ ನೀ ಕಿತ್ತೋದ್ ಮಗ, ನಾನು ಯಾಕಡೆ ಆಗ್ತೀನಿ? ನಡಿಯಲೇ ನಡಿಯ. ನೀನೇ ಕಂಪ್ಲೇಂಟ್ ಕೊಡೋದು? ನೀನು ಏನು ಕಂಪ್ಲೇಂಟ್ ಕೊಡೋದು? ಪುಸ್ಗಾಬುರಿ ಪುಸ್ಗಾಬುರಿ, ನೀನೇನ ಕಂಪ್ಲೇಂಟ್ ಕೊಡೋದು? ಹಾಂ, ಅನ್ಯಾಯವಾಗ ಅವ್ನ ಪ್ರಾಣನ ತಕೊಂಬಿಡ್ತಾ ಇದ್ರಲ್ಲ, ನಿಮ್ಮ ಎದೆ ಮೇಲೆ ಇಕ್ಕೊಂಬಿಡ್ತಾ ಇದ್ರಲ್ಲ. ಲೇ ಹೋಗು, ಇನ್ನ ಆಸ್ಪತ್ರೆಗೆ ಬಿದ್ದವನೆ, ಹೋಗಿ ಕರ್ಕೊಂಬೋಗು. ದುಡ್ಡು ಕಟ್ಬಿಡು, ಕರ್ಕೊಂಬೋಗು. ಹಾಂ, 1 ಲಕ್ಷ ರೂಪಾಯಿ ಬಿಲ್ ಆಗದೆ ನಮ್ಮ ಮಾವನ್ ಕಟ್ಟವನೆ. ನಮ್ಮ ಮಾವನ್ಗೆ ಲಕ್ಷ ರೂಪಾಯಿ ದುಡ್ಡು ಕಟ್ಬಿಡು, ಕರ್ಕೊಂಬೋಗ. ಅವನಿಗೆ ಅತ್ತಿಗಾಗ ಒಬ್ಬ ಜಾಸ್ತಿ ಆಗಿ ಕುಡ್ದಿದ್ರೆ ಇವನು ಬಂದು ಇಲ್ಲಿ ಪುಂಗಾಣಿ ಹೊಡಿತಾವನೆ. ನಡೆಯಲೇ ನಡಿಯ. ಬಾಳ ನನ್ನ ಮಗನ ಬಾಯಾಗ ಬಿದ್ನಂತೆ, ಹಂಗಾಯ್ತು ಕದೆ. ಓಹೋ, ಎಂತ ಮಾತು ಹೇಳಕ್ ಬಂದ್ಬಿಟ್ಟಿದ್ಯಪ್ಪ? ನಮ್ಮ ಮಾವನ ಸುದ್ದಿ ಏನು ಎತ್ತಿದೆ ಅಂದರೆ ನೋಡೋಕೆ ಗೋಮಾಳ ಮೇಲೆ ಕಾಲಿಗೆ ಬಿಡ್ತೀನಿ. ಹಾಂ ಲೇ, ನೀನು ಹೋಗ ಲೇ, ಹೋಗ. ಕುಡ್ದ್ಬಿಟ್ಟು ಬಾಯಿಗೆ ಬಂದಾಗೆಲ್ಲ ಮಾತಾಡ್ಬೇಡ ನೀನು. ಲೇ, ನಾನು ಕುಡಿದಿನ ಒಪ್ಕೊಂಡಿನಿ, ಆದರೆ ನಿನ್ನಷ್ಟು ತರಳೆ ನನ್ನ ಮಗನಲ್ಲ ನಾನು, ಆಯ್ತಾ? ತರಳೆ ಮಾತಿಗೆ ಮಾತಾಡಬೇಡ. ನಮ್ಮ ಮಾವನ ಸುದ್ದಿ ಏನು ಮಾತಾಡಿದೆ ಅಂದರೆ ನಿನ್ ಗಾಶ ಬಿಡಿಸ್ಬಿಡ್ತೀನಿ. ನಡಿಯ ಇಲ್ಲಿಂದ ನಡಿಯ. ಹೋಗಿ ಕಂಪ್ಲೇಂಟ್ ಕೊಡ್ತೀನಿ, ಅವ್ನು ಬರ್ರಿ, ಆಮೇಲೆ ಹೋಗಿ ಅವನ ಹತ್ರನೇ ಎಲ್ಲ ಬರ್ಸ್ಕೊಂಡು ಕಂಪ್ಲೇಂಟ್ ಕೊಡ್ತೀನಿ. ಆಯ್ತು, ಕೊಡೋಗ್ ಕೊಡೋಗ್, ಯಾರು ಬೇಡ ಅಂತಂದ್ರು ಹೋಗ್ ಕೊಡೋಗ್. ನಿಮ್ಮನ್ನೆಲ್ಲ ಸುಮ್ಮನೆ ಬಿಡ್ತೀನಿ ಅಂತ ಅನ್ಕೊಂಡಿದ್ದೀರೇನಾ? ಅಯ್ಯ ಬಿಡ್ದಿರ ಇಳ್ಕೊಂಡು ಯಾರ ಲೈ ಹೋಗ ಲೈ ಹೋಗ. ನೋಡ್ದ ಬಂದಿದ್ದೆ ಇವತ್ತು ನೀ ಅದಕ್ಕೆ ಕಾಲ ಇಲ್ಲ, ನೀ ಅದಕ್ಕೆ ಕಾಲ ಇಲ್ಲ.
ಅಯ್ಯೋ, ಅವನ ಕತೆ ಏನು ಬಿಡು ಕೃಷ್ಣಪ್ಪ, ಅವನ ಕತೆ ಏನು ಬಿಡು. ಹೆಂಗವ್ನು ರಘು?
ಚೆನ್ನಾಗವ್ನು ಚೆನ್ನಾಗವ್ನು, ಬರ್ತಾವ್ರೆ ಎಲ್ಲನೂ. ನಮ್ಮನ್ನ ಕರ್ಕೊಂಬಂದು ಬಿಟ್ಬಿಟ್ಟು ಆ ರುದ್ರನ ಹೋದ್ ಕರ್ಕೊಂಬರ್ತಾವನೆ.
ಅವನ ಕತೆ ಏನು ಕಟ್ಕೊಂತೀರಿ ಬಿಡು, ಅವನ ಬಂತಾಳೆ ನನ್ನ ಮಗನು. ಪ್ರಸಾದ್ ನೀನು ಸಿಕ್ಕಿದ್ ನೀನು?
ಇಲ್ಲ, ಹೋಗ್ಬೇಕು ಹೋಗ್ಬೇಕಂತ ಅನ್ಕೊಂಡೆ, ಎಲ್ಲ ಹೋಗೋಕ್ಕಾಗಿಲ್ಲ. ನಾ ಓದ್ತೀನಿ. ಹ್ಞೂ, ಏನೇನು ಮಾಡ್ಕೊಂಡವ್ರೆ ಏನೋ ಎಲ್ಲ ಇಲ್ಲ ಅವ್ರಿಗೆ ಮಾಡ್ಕೊಂಬರ್ತೀನಿ. ಓದ್ತೀನಿ ನಾಳೆ.
ಹಂಗೆ ಹೋಗ್ಬಿಟ್ ಬಾ ಕೃಷ್ಣಪ್ಪ.
ಓದ್ತೀನಿ ಓದ್ತೀನಿ, ಹೋಗಿ ಮಾತಾಡ್ಕೊಂಬರ್ತೀನಿ.
ಚಾಬಿತಮ್ಮ.
ಏನಪ್ಪ?
ತೇಯಿನ ನಾವೇ ಕರ್ಕೊಂಬರಕಾಯ್ತು. ಹ್ಞೂ, ಅಲ್ಲೇ ಬಿಟ್ಟಿತ್ತು, ಬನ್ನಿತಿ ನಾವು.
ಇಲ್ಲ ಹೇಳು, ಕರ್ಕೊಂಬರ್ತಾರೆ ಹೇಳು.
ಎಲ್ಲಿದೆಯಾ ಚಾಬಿತಮ್ಮ ತೇಯಿನ ಕರ್ಕೊಂಬಂತ?
ಇಲ್ಲ, ನಿಮ್ಮ ವೃದ್ಧಿ ಜಪ್ನ ಬತ್ತಾಳೆ ಹೇಳುತ್ತಿ ಯಾವ ಜೊತೆಗೆ ಅಂತನೂ, ಅದಕ್ಕೆ ಬಂದ್ಬಿಟ್ಟೆ ನಾನು.
ಅಯ್ಯೋ, ತೇಯಿ ನೋರ್ ಅಲ್ಲೇ ಇದಾಬಿದ್ದಾವಳೆ.
ಬರ್ತಾರೆ ಇರಿ, ಇವಾಗ ಹೋಗಿ ಬರ್ತಾರೆ.
ಆಗ ಬನ್ನಿಡು ಬನ್ನಿಡು, ನಿಧಾನಗ ಬನ್ನಕು.
ಏನೂ ಆಗಿಲ್ಲ, ನಡಿ ಸರಸ್ವತಿ.
ಹ್ಞೂ ಸರಿ, ನೀವು ನಡೀರಪ್ಪ.
ಮವ, ಸ್ನೇಹ ಅವಳೆ ನೋಡ್ ಮವ.
ಸ್ನೇಹ ಎಲ್ಲಪ್ಪ? ಸ್ನೇಹ ಅವಳೆ ನೋಡ್ತೀನಿ. ಇಲ್ಲಮ್ಮ ಸಾವಿತ್ರಮ್ಮ. ಹ್ಞೂ ಸರ್, ನೀವು ನಡೀರಿ. ಇಲ್ಲಮ್ಮ, ಸ್ನೇಹ ಇಲ್ಲ, ನಿಮ್ಮ ಜೊತೆಗೆ ಬಂದ್ಲಲ್ಲ ಅವಾಗೇನೆ, ನಮ್ಮ ಜೊತೆಗೆ ಬರಿಲ್ಲ.
ಹ್ಞೂ ಆಗ್ತಿದೆ. ಚಾ ಬಡಿಲ್ಲ ನಮ್ ಜೊತೆಗ? ಇಲ್ಲ ಚಪಾತಿ ಅತ್ತೆ, ಅವಳು ನಮ್ ಜೊತೆಗ ಬಂದಿಲ್ಲ. ನಿಮ್ ಜೊತೆಗ ಬಂದಿಲ್ಲ? ಇಲ್ಲ ಆದಿತಂತದ ಬಂದಿಲ್ಲ ಚಾಬಿತಮ್ಮ.
ಸಾವಿತ್ರಮ್ಮ, ನಡಿಯಮ್ಮ, ಆರತಿ ಒಂಚೂರು ಮಾಡಿ ಒಳಗೆ ಕರ್ಕಮ್ಮ.
ಹ್ಞೂ ಸರಿ ಮವ.
ನಡಿಯಪ್ಪ ರಘುವ, ನಡಿ.
ಇವಾಗ ಆರತಿ ಎಲ್ಲ ಏನಕ್ಕೆ ಮವ?
ಇಲ್ಲಿ ನಡಿಯಪ್ಪ, ಇಲ್ಲಿ ನಡಿ.
ಅಣ್ಣ.
ಏನಪ್ಪ?
ತೇಯಿ ಅಲ್ಲೇ ಅವಳ ಆಪತ್ತದ, ನಮ್ ಜೊತೆಗ ಬಂದಿಲ್ಲ ಅಣ್ಣ, ತೇಯಿ ಬೇಕು ನಂಕ.
ಅಯ್ಯೋ, ಇದೊಳ್ಳೆ ಕತೆ ಆಯ್ತಲ್ಲ. ಇಲ್ಲಪ್ಪ, ಅವಳು ನಮ್ಮ ಜೊತೆಗೆ ಬರಿಲ್ಲ, ಆಸ್ಪತ್ರೆಗೂ ಇರಲಿಲ್ಲ.
ಅಣ್ಣ, ಅವಳ ಆಪತ್ತದ ಅವಳಂತೆ.
ಅಯ್ಯೋ, ಇದೊಳ್ಳೆ ಗಾಚಾರ ಆಗೋಯ್ತಲ್ಲ. ಹಾಂ.
ಅಲ್ಲನ ಅವಳನ್ನ ಯಾಕ ಬಿಟ್ಟಿದ್ದು ಬಂದಿರೋದು ನೀವು?
ನಂಗೆ ತಿಳಿದಪ್ಪ ಸ್ನೇಹ ಆಸ್ಪತ್ರೆಗೆ ಅವಳೆ ಅಂತ. ನೀವು ಯಾರ ಒಂದು ಮಾತು ಹೇಳ್ಬೇಕಾಗಿತ್ತು ತಾನೇ, ಹಂಗೆ ಆಸ್ಪತ್ರೆಗೇನೆ ಅವಳೆ, ನೀವು ಬರೋರು ಕರ್ಕೊಂಬರ್ರಿ ಅಂತ. ಯಾರು ಏನು ಹೇಳ್ದಿರ ಇದ್ರೆ ನನ್ಗೆ ಹೆಂಗೆ ತಿಳಿತೈತೆ ಹೇಳು?
ನಡಪ್ಪ ರಘು, ಒಳಕ ನಡಿ ಮವ. ಹ್ಞೂ, ನಾವು ಎಲ್ಲ ಕಾರ್ ಕೆಕ್ತಾ ಇದ್ರಿ, ನಾನು ಆಮೇಲೆ ಬರ್ತೀನಿ ಆಮೇಲೆ ಬರ್ತೀನಿ ಅಂತ. ಅಲ್ಲೊಂದು ನಿಂಬೆ ಗಿಡ ಇತ್ತು, ಅದು ಬೇಕು ಬೇಕು ಅಂತ ಗಲಾಟೆ ಮಾಡ್ತಾ ಇದ್ಲು. ಆ ಗಿಡದ ಹತ್ರ ನಿಂತ್ಕೊಂಡಿದ್ಲು ಮವ. ಹ್ಞೂ, ಕಾಮಾಕ್ಷಮ್ಮನೆಲ್ಲ ಬಾಗ್ಲಾಗಿದ್ರು, ಎಲ್ಲ ನೋಡಿರ್ತಾರೆ ಅಂದ್ಬಿಟ್ಟು ನಾವು ಬಂದ್ಬಿಟ್ರು ಮವ. ಮಗು ನೋಡ್ ಮವ, ಎಂಥ ಕೆಲಸ ಆಗೋಯ್ತು.
ಅಲ್ಲಮ್ಮ, ನಮ್ಕರ ಒಂದು ಮಾತು ಹೇಳ್ಬೇಕು ತಾನೆ. ನೀನು ಹಂಗೆ ಬಂದ್ಬಿಟ್ರೆ ಹೆಂಗಮ್ಮ? ಹಾಂ, ಅದೇ ನಮ್ಮಳ್ಳಿ ಕೆಟ್ಟೋಯ್ತಾ ಆ ಪ್ಯಾಟೆ? ಎತ್ತನ ಹೋಗಿ ಮಗು ತಪ್ಪಿಕ್ಕಿಪ್ಪೋದ್ರೆ ಏನು ಮಾಡೋದು?
ತೇಯಿ ಬೇಕು. ಯಾಕಣ್ಣ ನೀನ್ ಬಿಟ್ಟಿದ್ದು ಬಂದಿರೋದು ತೇಯಿನ? ನೀನ್ ಹಿಂಗೆಲ್ಲ ಮಾಡಿ ನೋಡ್, ನಂಗ್ ಕೋಪ ಬರ್ತದೆ, ಒಯ್ಯ ಬಿಟ್ಟಿದ್ ನಿನ್ನ.
ಕರ್ಕೊಂಬರ ನೀರಪ್ಪ, ಕರ್ಕೊಂಬರ ನೀರು. ರುದ್ರತಿಜಪ್ಪನ ಕೇಳ್ಬಿಟ್ಟು ಹೋಗಿ ಅಲ್ಲೆಲ್ಲ ನೋಡಿ. ಆಸ್ಪತ್ರೆಗೆ ಎಲ್ಲೂ ಹೋಗಿರಲ್ಲ, ಅಲ್ಲೇ ಇರ್ತಾಳೆ. ನಾನು ಕರ್ಕೊಂಬರ್ತೀನಿ ನೀರು. ಅಳ್ಬಾರ್ದು, ಸುಮ್ಮನೆ ಇರು.
ನಾನು ಬರ್ತೀನಿ. ತಾಯಿ, ಅವಳು ಅತ್ತ ಇದ್ದಾಳೆ, ಅವಳು ದಿದಿಲ್ ಬಿದ್ದಿದ್ದಾಳೆ, ಎಂತ ಕೆಟ್ಟ ಮಾಡಿ ಚಾಬಿ ತಗೊಂಡಿನ. ಹೋಗಿ ಎಲ್ಲಿದ್ದಾನೆ ಹುಡುಕ.
ಕಾಮಾಕ್ಷಮ್ಮ, ನೀನು ಬಾಗ್ಲಾಗೆ ಇತ್ತಲ್ಲ, ಸ್ನೇಹನ ನೋಡ್ದೆ ಅನ್ಕೊಂಡು ನಾನು ಬಂದ್ಬಿಟ್ನಮ್ಮ. ಇಲ್ಲ ಮೋನ, ಸ್ನೇಹ ನೋಡಿಲ್ಲ. ಎಂಥ ಕೆಲಸ ಆಗೋಯ್ತು ನೋಡಮ್ಮ, ಮಗು ಎಷ್ಟು ತಿಂಗಳು ಬಿದ್ದಿತ್ತಾಳ, ಏನ್ ಕತೆನೋ.
ತಾಯಿ.
ಸುಮ್ಮನೆ ಇರಬೇಕು.
ನಾನು ಬರ್ತೀನಿ ಅಣ್ಣ, ನಾನು ಬರ್ತೀನಿ.
ಹಂಗಾದ್ರೆ ಮಗು ಆಸ್ಪತ್ರೆಗೆ ಎತ್ತೋಗ್ಬಿಟ್ಟವಳೆ. ಹ್ಞೂ ಕಾಮಾಕ್ಷಮ್ಮ, ನೋಡು ಅಷ್ಟೊತ್ತಂಗೆ ಬೇಕಾ ಬಿಟ್ಟೆ ಆಗಿದ್ದಕ್ಕೆ ಈ ಮಕ್ಕಳು ಎಷ್ಟು ಸೂಕ್ಷ್ಮ ಕಾಮಾಕ್ಷಮ್ಮ, ಏನು ಮಕ್ಕಳು ಎಷ್ಟು ಬೇಜಾರು ಮಾಡಿಸ್ತಾರೆ ನೋಡು. ಮಗು ಏನೋ ಆಸ್ಪತ್ರೆಯಿಂದ ಈಚೆಗೆ ಬಂದ್ರೆ ಏನು ಮಾಡೋದು? ಇಲ್ಲ ಹೇಳಮ್ಮ, ನಾವೆಲ್ಲ ಅಲ್ಲೇ ಇದ್ರಲ್ಲ, ಅವಳು ಹುಡ್ಕೊಂಡು ಅಲ್ಲೇ ಇರ್ತಾಳೆ, ಆಸ್ಪತ್ರೆಯಿಂದ ಈಚೆಗೆ ಬರಲ್ಲ ಹೇಳು. ಈಚೆಗೆ ಏನಾರ ಬಂದ್ಬಿಟ್ರೆ ಏನು ಮಾಡೋದು ಕಾಮಾಕ್ಷಮ್ಮ, ಎಂತ ಕೆಲಸ ಆಗೋಯ್ತು.
ಮುಂದುವರಿಯುವುದು.